ಅಮ್ಮ, 500 ರೂಪಾಯಿ ಕೊಟ್ಟಿದ್ದೆ. 500 ರೂಪಾಯಿಲಿ ಇವಾಗ ಉಳ್ಕೊಂಡಿರೋದು. ಇರಮ್ಮ, ನಡಿ ನಡಿ. 500 ರೂಪಾಯಿ ಕೊಟ್ಟಿದ್ದೆ ಮಂಜಮ್ಮ, ಅಂಗಡಿಗೆ ಹೋಗಿ ಏನೇನು ಬೇಕು ತಗೋಬಾ ಅಂತ. 500 ರೂಪಾಯಿಗೆ 40 ರೂಪಾಯಿ ಅಷ್ಟೇ ಉಳಿದಿರೋದು. ಇಷ್ಟೆಲ್ಲ ತಂದಿದ್ದೀನಿ. 5 ನಿಮಿಷಕ್ಕೆ ಹೋದರೆ 500 ರೂಪಾಯಿ ಖಾಲಿ. ಚೇಂಜ್ ಇಲ್ಲ ಅಂತ ಚಾಕ್ಲೇಟ್ ಕೊಟ್ಟವ್ರು. ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ ಮಾತಾಡ್ತಾ ಇರೋದು. ಬೆಳಗ್ಗೆ ಬೇಗ ಎದ್ದು ಸ್ವಲ್ಪ ಮನೆಗೆಲ್ಲ ಏನೇನು ಬೇಕು ಪೂಜೆ ಸಾಮಾನು ಎಲ್ಲ ಹೋಗ್ಬಿಟ್ಟು ತೊಗೊಂಡು ಬಂದೆ. ಅದಾದಮೇಲೆ ಹೂವು ಬೇಕಿತ್ತು, ಹೂಗಳನ್ನೂ ಕೂಡ ಹೋಗ್ಬಿಟ್ಟು ತೊಗೊಂಡು ಬಂದೆ. ಹೂವು ಎಲ್ಲ ತೊಗೊಂಡು ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ದೇವ್ರ ಸಾಮಾನುಗಳಿತ್ತು, ನೀಟಾಗಿ ಎಲ್ಲ ತೊಳೆದಿಡೋಣ ಅಂತ ಹೇಳ್ಬಿಟ್ಟು ತೊಳೆಯೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಪೂಜೆ ಸಾಮಾನೆಲ್ಲ ತೊಳೆಯೋಕ್ಕೆ ನಾನು ಯಾವುದು ಬ್ರ್ಯಾಂಡು ಹಾಕ್ತೀನಿ ಅಂತ ಅಂದರೆ ಸಬೀನಾ ಮತ್ತು ಲಿಕ್ವಿಡ್ ಬಂದು ವಿಮ್ಮು, ಇಷ್ಟನ್ನು ಹಾಕಿ ನಾನು ಚೆನ್ನಾಗಿ ಬೆಳ್ಳಿ ಸಾಮಾನುಗಳನ್ನ ತೊಳಿತೀನಿ. ಮತ್ತು ನನ್ನ ಶ್ರಮನೂ ಕೂಡ ಇದೆ. ಈ ಬೆಳ್ಳಿ ಸಾಮಾನ ತಿಕ್ಕಬೇಕಾದ್ರೆ ಸ್ವಲ್ಪ ಕೈಯಿಂದ ಚೆನ್ನಾಗಿ ಉಜ್ಜಿ ಎಲ್ಲ ತೊಳಿಬೇಕು. ಮತ್ತು ದೇವ್ರ ಪಾತ್ರೆಗಳನ್ನ ಎಲ್ಲ ತೊಳಿಬೇಕು ಅಂದರೆ ಸ್ವಲ್ಪ ಶ್ರಮ ಪಡಬೇಕು, ನೀಟಾಗಿ ಆ ಪಾತ್ರೆಗಳನ್ನೆಲ್ಲ ತೊಳಿಬೇಕು ದೇವ್ರ ಪಾತ್ರೆಗಳನ್ನ. ಯಾಕೆಂದರೆ ನಮ್ಮ ಶ್ರಮ ಇಲ್ಲ ಅಂದರೆ ದೇವ್ರ ಪಾತ್ರೆಗಳು ಪಳ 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 ಅಂತ ಹೊಳೆಯಲ್ಲ. ಅವೆಲ್ಲ ಹೊಳಿಬೇಕು ಅನ್ನೋದಾದರೆ ಅದಕ್ಕೆ ಒಳ್ಳೆ ವಿಮ್ಮು ಮತ್ತು ಇದೆಲ್ಲ ಇರಬೇಕು, ಸಬೀನಾ ಪೌಡ್ರ್ ಇರಬೇಕು. ಹಾಗಾಗಿ ನಾನು ಪೌಡರ್ ಹಾಕಿ ಚೆನ್ನಾಗಿ ತಿಕ್ಕಿ ತೊಳೆದೆ. ನೋಡಿ, ಶ್ರಮಪಟ್ಟು ನಾನು ಎಲ್ಲ ಪಾತ್ರೆಗಳನ್ನ ತೊಳೆದಿದ್ದಕ್ಕೆ ಇವಾಗ ನೋಡಿ ದೀಪಾಲಿ ಕಂಬ ಪಳ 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 ಅಂತ ಈಗ ಹೊಳಿತಾ ಇದೆ. ಅದೇ ಯಾವುದೇ ಒಂದು ಮಾಡಬೇಕು ಅಂದರೂ ಒಂದು ಶ್ರಮ ಇರುತ್ತೆ ಅಂತಾರಲ್ಲ, ಹಾಗೆ ಇವಾಗ ನಾನು ಈ ದೀಪನ ತೊಳೆಯೋಕ್ಕೆ ತುಂಬಾ ಶ್ರಮ ಪಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಪಳ ಪಳ ಅಂತಿದೆ. ಈಗ ನಾನು ಸುಮ್ಮನೆ ಕೂತುತ್ತವೆ ದೀಪ ನೀನು ಹೊಳೆಯಪ್ಪ ಅಂದರೆ ಹೊಳಿತಿತ್ತಾ? ಹೊಳಿಯಲ್ಲ. ಹಾಗೆ ಬೆಳಗ್ಗೆ ಎದ್ದು ಬೇಗ ಹೋಗಿ ಹೂವು ಎಲ್ಲ ಯಾವ್ಯಾವ ಹೂವು ಬೇಕು ಏನು ಬೇಕು ಅನ್ನೋದನ್ನೆಲ್ಲ ನಾನು ನೋಡಿಕೊಂಡು ತೊಗೊಂಡು ಬಂದೆ. ಕಂಪ್ಲೀಟು ದೇವ್ರ ಮನೆ ಐಟಮ್ಗಳು ಎಲ್ಲ ತೊಳೆದಾಯಿತು. ಈಗ ಹೂವಿನ ಅಲಂಕಾರ ಮಾಡಿದೆ. ಸಾಮಂತಿಗೆ ಹೂವು, ಆಮೇಲೆ ಗಣಗ್ಲು ಹೂವು, ದಾಸವಾಳ ಹೂವು, ಮಲ್ಲಿಗೆ ಹಾರ ಎಲ್ಲವನ್ನು ಕೂಡ ದುಡ್ಡು ಕೊಟ್ಟು ತೊಗೊಂಡು ಬಂದೆ. ಈ ದುಡ್ಡು ಕೊಟ್ಟು ತಗೊಬರಬೇಕು ಅಂದರೆ ಶ್ರಮ ಬೀಳಬೇಕು, ಕಷ್ಟಪಟ್ಟಿರೋ ದುಡ್ಡು.
ದುಡ್ಡಲ್ಲಿ ನಾನು ಹೋಗ್ಬಿಟ್ಟು ಹೂವು ಎಲ್ಲ ತೊಗೊಂಬಂದೆ. ಒಂದು 4 ಮನೆ ಕೆಲಸ ಮಾಡ್ತೀನಿ. 4 ಮನೆ ಕೆಲಸ ಮಾಡಿ ಆ ಕೆಲಸದಲ್ಲಿ ಬರುವಂಥ ದುಡ್ಡನ್ನು ಕೂಡ ನಾನು ಇಟ್ಕೊಂಡು, ಜೊತೆಗೆ ನನ್ನ ಯೂಟ್ಯೂಬಿಂದ ಬರುವಂಥ ದುಡ್ಡುಗಳ್ನ ನಾನು ಇಟ್ಕೊಂಡು ವಾರ ವಾರ ಪ್ರತಿ ವಾರ ನಾನು ರಾಯರಿಗೆ ಹೂವು ಮುಡಿಸ್ತೀನಿ. ಹೂವು ಎಲ್ಲಿಂದ ಬರುತ್ತೆ, ಮನೆ ಬಾಡಿಗೆ ಎಲ್ಲಿಂದ ಕಟ್ತಾರೆ, ಇವ್ರ ಜೀವನ ಹೆಂಗೆ ಮಾಡ್ತಾರೆ, ಇವ್ರು ಎಲ್ಲಿಂದ ಬರುತ್ತೆ ಅಂತ ಅನ್ನೋರಿಗೆ ಇವ್ರದ್ದು ಇವರು ನೋಡ್ಕೊಳ್ದೇನೆ ಇವ್ರ ಜೀವನ ಹೆಂಗಿದೆ, ನಮ್ಮ ಬಗ್ಗೆನೇ ಎಣುಕ್ತಾರೆ ಅಂದರೆ ಏನು ಹೇಳೋದು ಹೇಳಿ. ಈಗ ನಮ್ಮ ತಾಯಿಗೆ ಒಂದು 6 ಲಕ್ಷ ರೂಪಾಯಿ ಖರ್ಚು ಮಾಡಿ ಆಪ್ರೇಷನ್ ಮಾಡಿಸ್ದೆ. ಆಪ್ರೇಷನ್ ಮಾಡ್ಸೋಕ್ಕೆ ಎಲ್ಲಿಂದ ಬರುತ್ತೆ? ಎಲ್ಲ ಒಂದು ಸಾಲ ಮಾಡಬೇಕು, ಇಲ್ಲ ನಮ್ಮ ಹತ್ರ ಏನಾದರೂ ಇದ್ದರೆ ತಗೊಂಡೋಗ್ಬಿಟ್ಟು ಅಡ ಇಟ್ಬಿಟ್ಟು ನಾವು ಇದು ಮಾಡಬೇಕು, ಆಪ್ರೇಷನ್ ಮಾಡಿಸ್ಬೇಕು. ಹಾಗೆ ಏನೇನೇನೇನೇನೋ ಕ್ವಶನ್ಗಳನ್ನ ಕೇಳ್ತಾರಲ್ಲ, ಇವರೆಲ್ಲ ಯಾರು? ಫಸ್ಟ್ ಆಫ್ ಆಲ್ ಯಾರು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಮ್ಮ ಸಂಬಂಧಿಕರ, ಬಂಧುನ, ಬಳಗನ, ಯಾರು ಅಂತಲೇ ಗೊತ್ತಿಲ್ಲ. ಈ ಥರ ಪ್ರಶ್ನೆಗಳನ್ನ ಮಾಡ್ತಾರೆ ನನಗೆ ಅಂತ ಅಂದರೆ ಅವ್ರಿಗವ್ರು ಯೋಚನೆ ಮಾಡಬೇಕು, ನಾನು ಏನಾಗಬೇಕು ಸೌಮ್ಯಶ್ರೀಗೆ, ಯಾವ ರೀತಿಲಿ ಸಂಬಂಧ, ಯಾವ ಸಂಬಂಧ ಏನು ಅಂತ. ನನ್ನ ಶ್ರಮ, ನಾನು ಕಷ್ಟಪಡೋದ್ರಲ್ಲಿ ನನ್ನ ಜೀವನನ ಸಾಗಿಸ್ತಾ ಇದ್ದೀನಿ, ನನ್ನ ಮನೇನ ನಾನು ನಡೆಸ್ತಾ ಇದ್ದೀನಿ. ಯಾವನ ಹತ್ರನೂ ಯಾವಳ ಹತ್ರನೂ ದುಡ್ಡು ಇಸ್ಕೊಂಡು ತಲೆ ಮೇಲೆ ಹೊಡ್ಕೊಂಡು ಇಲ್ಲಿ ಸಂಪಾದನೆ ಮಾಡಿ ಇಲ್ಲಿ ದೇವ್ರಿಗೆ ಹೂವು ಹಾಕ್ತಾಯಿಲ್ಲ. ಕಷ್ಟಪಡ್ತೀನಿ, ಯೂಟ್ಯೂಬಲ್ಲಿ ಸಂಪಾದನೆ ಮಾಡ್ತೀನಿ, ಬರುತ್ತೆ, ರಾಜಾರೋಷವಾಗಿ ಜೀವನ ಮಾಡ್ತಿದ್ದೀನಿ. ಕಳ್ತನ ಮಾಡಿ ಒಬ್ರ ತಲೆ ಮೇಲೆ ಕೈ ಇಟ್ಕೊಂಡು ಜೀವನ ಮಾಡ್ತಾರೆ.
ಏಕಾದಶಿ ಇದೆ ಅಂತ ರಾತ್ರಿ ಎಲ್ಲ ಹೂವು ಎಲ್ಲ ತೆಗೆದು, ರಾಯರ ಮೇಲಿರೋದೆಲ್ಲ ತೆಗೆದು, ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದೆ. ಶ್ರಮ ಶ್ರಮ ಪಟ್ಟರೆ ನಾಳೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡ್ಬೋದು. ಶ್ರಮನೇ ಇಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ?
ಇದು ನನ್ನ ಜೀವನ. ಇಲ್ಲಿ ಯಾರಿಗೂ ಅವ್ರು ಕೇಳೋ ಪ್ರಶ್ನೆಗೆಲ್ಲ ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕೆ ಇಲ್ಲೇನು ಅವ್ರು ನನ್ನನ್ನು ಸಾಕ್ತಿಲ್ಲ, ನನಗೆ ಊಟ ಕೊಡ್ತಿಲ್ಲ, ಬಟ್ಟೆ ಕೊಡ್ತಿಲ್ಲ, ಇಲ್ಲ ನಮ್ಮ ಅಮ್ಮನಿಗೆ ಬಂದ್ಬಿಟ್ಟು ಇಲ್ಲಿ ಆಪ್ರೇಷನ್ ಮಾಡಿಸಿ ನಮ್ಮ ಜೀವನನ ಉದ್ಧಾರ ಮಾಡ್ತಿಲ್ಲ. ಇದು ನನ್ನ ಜೀವನ. ಇಲ್ಲಿ ಯಾರಿಗೂ ನನ್ನ ಜೀವನದ ಬಗ್ಗೆ ಕೇಳೋಕ್ಕೆ, ಪ್ರಶ್ನೆ ಮಾಡೋಕ್ಕೆ ಅಧಿಕಾರನೇ ಇಲ್ಲ. ಅವ್ರ ಜೀವನದ ಬಗ್ಗೆ ಅವ್ರು ಯೋಚನೆ ಮಾಡಬೇಕು, ಅವ್ರ ಲೈಫ್ ಬಗ್ಗೆ ಅವ್ರು ಯೋಚನೆ ಮಾಡಬೇಕು ಹೊರತು ಕಂಡವ್ರು ಹೆಂಗೆ ಬೆಳೀತಾರೆ, ಅವ್ರು ಹೆಂಗೆ ಊಟ ಮಾಡ್ತಾರೆ, ಅವ್ರು ಹೆಂಗೆ ದುಡ್ಡು ಮಾರ್ತಾರೆ, ಅವ್ರು ಹೆಂಗೆ ಮನೇಲಿ ಬದುಕ್ತಿದ್ದಾರೆ, ಅವ್ರು ಹೆಂಗೆ ಬಾಡಿಗೆ ಕಟ್ತಾರೆ ಅಷ್ಟೆಲ್ಲ ಹೇಳೋರು ಬಾಡಿಗೆ ತಿಂಗ್ಳಿಗೆ ಬಾಡಿಗೆ ಕಳಿಸಿ, ತಿಂಗ್ಳಿಗೆ ಹೂವಕ್ಕೆ ಇಷ್ಟ ಆಗುತ್ತೆ ಇಷ್ಟು ಕಳಿಸಿ ಅಂತ ಹೇಳ್ತೀನಿ ಕಳಿಸಿ, ಅದೆಲ್ಲನೂ ಮಾಡಿ. ಆವಾಗ ಓ ನಾವು ಅವ್ರಿಗೆಲ್ಲ ಕೊಡ್ತಾಯಿದ್ದೀವಿ, ನಾವು ಅನ್ಬೇಕು, ನಾವು ಪ್ರಶ್ನೆ ಕೇಳಬೇಕು ಅನ್ನೋದು ಬರುತ್ತೆ. ಏನಿಲ್ಲ ಎತ್ತಿಲ್ಲ, ನೀವ್ಯಾರೋ ನಾನು ಯಾರೋ ಗೊತ್ತೇ ಇಲ್ಲ. ಗೊತ್ತಿಲ್ಲದೆ ಇರೋಂಥ ವ್ಯಕ್ತಿಗಳು ನನ್ನ ಬಗ್ಗೆ ಹೋಗ್ಬಿಟ್ಟು ಇವಳು ಬಾಡಿಗೆ ಹೆಂಗೆ ಕಟ್ತಾಳೆ, ಮನೆ ಹೆಂಗೆ ಜೀವನ ನಡೆಸ್ತಾಳೆ ಅಂತ ಅಂದರೆ ಏನು ಕಳ್ತನ ಮಾಡ್ತಿದ್ದೀನ? ಇಲ್ಲ ನಿಮ್ಮ ಮನೆ ಮೇಲೆ ಬಂದ್ಬಿಟ್ಟು ನಿಮ್ಮ ತಲೆ ಮೇಲೆ ಕೈ ಏನಾರ ಇಟ್ಬಿಟ್ಟಿದ್ದೀನಾ? ಸಮಾಜದಲ್ಲಿ ಒಂದು ಹೆಣ್ಮಗಳು ಬದುಕ್ತಿದ್ದಾಳೆ ಅಂದರೆ ಈ ಥರ ಕಲ್ಲಾಕೋರು ಸಾವಿರ ಜನ ಇರ್ತಾರೆ. ಇಂಥವ್ರಿಗೆಲ್ಲ ತಲೆ ಇವ್ರಿಗೆಲ್ಲ ಕಲ್ಲು ಹೊಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಮ್ಮ ಕೆಲಸ, ನಮ್ಮ ಗುರಿ, ನಮ್ಮ
ಕೆಲಸದ ಬಗ್ಗೆ ನಾವು ಯೋಚನೆ ಮಾಡಿಕೊಂಡು ನಮ್ಮ ಜೀವನದ ಬಗ್ಗೆ ನಾವು ತಲೆ ಕೆಡ್ಸ್ಕೊಂಡು ಹೋದರೆ ಸೂಪರಾಗಿರ್ತೀವಿ. ಇವ್ರು ಯಾರೋ ಏನೋ ಅಂತಾರೆ ಮಾತಾಡ್ತಾರೆ ಅಂತ ನಾವು ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ಬಿಟ್ರೆ ಅಷ್ಟೇ. ಈ ಫಸ್ಟು ಇವ್ರಿಗೆ ಎಲ್ಲಿ ಎಣ್ಣೆ ಎಲ್ಲಿಂದ ಬರುತ್ತೆ, ದೀಪ ಹಚ್ಚಕ್ಕೆ ಎಲ್ಲಿಂದ ಬರುತ್ತೆ, ಇವ್ರು ಸೋಕಿ ಮಾಡೋಕ್ಕೆ ಇವ್ರ ಜೀವನ ಮಾಡೋಕ್ಕೆ ಎಲ್ಲಿಂದ ಬರುತ್ತೆ ಅಂತ ಅವ್ರ ಬಗ್ಗೆ ಅವ್ರು ಯೋಚನೆ ಮಾಡಬೇಕು ಹೊರತು ಕಂಡವ್ರ ಬಗ್ಗೆ ಬಂದ್ಬಿಟ್ಟು ಅವಳಿಗೆ ಎಲ್ಲಿಂದ ಬರುತ್ತೆ ಎಲ್ಲಿಂದ ಬರುತ್ತೆ ಅಂತ ನನ್ನ ಬಗ್ಗೆ ನೀವು ಯೋಚನೆ ಮಾಡ್ತೀರಾ ಅಂದರೆ ನಾನು ಸೂಪರಾಗಿ ಬೆಳೆದಿದ್ದೀನಿ, ನಾನು ತುಂಬ ಚೆನ್ನಾಗಿದ್ದೀನಿ ಅನ್ನೋದು ಇಲ್ಲಿಗೆ ಅರ್ಥ ಆಗ್ತಿದೆ. ಅದೇ ಹೇಳಲ್ವಾ, ಎಲ್ರಿಗೂ ನಾವು ಒಳ್ಳೆಯವರಾಗಿರೋಕೆ ಆಗೋದೇ ಇಲ್ಲ ಅಂತ ದೇವ್ರಿಗೆ ಬೈಕೋತಾರಂತೆ ಜನಗಳು. ಅಂಥದ್ರಲ್ಲಿ ನಾನು ಯಾವ ಲೆಕ್ಕ? ನೀವು ಅಂದ್ಕೊಳ್ತಾ ಇರಿ, ಒಂದೊಂದ ಹೂವು ತರೋರು ಮಾರ್ಕೆಟು ಪ್ರತಿಯೊಬ್ರಿಗೂ ಹೋಲ್ಸಿ ಹೋಲ್ಸಿ ಮಾತಾಡಿದ್ದೀರಾ. ನೀವೆಲ್ಲರಿಗೂ ರಾಯರೇ ಒಂದಲ್ಲ ಒಂದು ದಿನ ಉತ್ತರ ಕೊಡ್ತಾರೆ. ಅದಕ್ಕೆ ನಾನೇನು ಮಾಡಬೇಕು, ತಾಳ್ಮೆಯಿಂದ ಹೋಗ್ತಾ ಇರಬೇಕು. ಅದಕ್ಕೆ ನೀವು ಕಾಲು ಎಳ್ಕೊಂಡು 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 ಇದ್ದಂಗೆ ಇದ್ದಿರೋ ಹೊರತು ನೀವು ಮೇಲೆ ಬರೋಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ. ನೀವು ಯಾವಾಗಲೂ ಕಾಲು ಕೆಳಗಡೆನೇ ಇರ್ತೀರೋ ಹೊರತು ಮೇಲೆ ಬರೋಕ್ಕಾಗೋದೇ ಇಲ್ಲ. ನಮ್ಮ ಒಳ್ಳೆತನ ಇರ್ಬೋದು, ನಮ್ಮ ಕೆಟ್ಟತನ ಇರ್ಬೋದು, ಏನೇ ಇದ್ದರೂ ಭಗವಂತಂಗೆ ಗೊತ್ತಿರುತ್ತೆ. ಭಗವಂತ ರಾಯರಂತ ಇದ್ದಾರೆ, ಅವರೇ ನಾವು ಒಳ್ಳೇದು ಮಾಡಿದರೆ ಒಳ್ಳೇದು ಮಾಡ್ತಾರೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದೇ ನಮಗೆ ಕೊಡ್ತಾರೆ. ಇದಕ್ಕೆಲ್ಲ ನೀವು ಕೆಟ್ಟದ್ದು ಮಾಡಬೇಕು, ಅವಳಿಗೇನೋ ಮಾಡಿಬಿಡ್ಬೇಕು ಅಂತ ಅನ್ನೋಕ್ಕೆ ನೀವು ಯಾರೂ ನನಗೇನೂ ಅಲ್ಲ, ನೀವು ಯಾರೂ ನನಗೇನೂ ಅಲ್ಲ. ರಾಯರಿದ್ದಾರೆ, ಇದಕ್ಕೆಲ್ಲ ರಾಘವೇಂದ್ರ ಸ್ವಾಮಿನೇ ಉತ್ತರ ಕೊಡ್ತಾರೆ. ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಏನೇನು ಮಾಡ್ತಿದ್ದಾರೆ ಅನ್ನೋದಕ್ಕೆಲ್ಲ ಭಗವಂತನೇ ಉತ್ತರ ಕೊಡ್ತಾರೆ ಒಂದಲ್ಲ ಒಂದು ದಿನ. ಅಲ್ಲಿವರೆಗೂ ಸುಮ್ಮನೆ ಸೈಲೆಂಟಾಗಿ ನೀವೇನೇನು ಆಡ್ತೀರಾ ಏನೇನು ಮಾಡ್ತೀರಾ ಅಂತ ಮೌನವಾಗಿ ನೋಡ್ತಾ ಇರಬೇಕಷ್ಟೇ. ಅದೇ ರಾಯರು ಇವಾಗ ಫೋಟೋದಲ್ಲಿ ಮಾತಾಡಲ್ಲ, ಏನೂ ಇಲ್ಲ, ಮೌನವಾಗಿ ಕೂತಿದ್ದಾರೆ. ಹೂವಿನ ಮುಖಾಂತರ ಮಾತ್ರ ಮಾತಾಡ್ತಾರೆ. ಏನಂದರೆ ಯಾವುದಾದ್ರೂ ನಾವು ಕೇಳಿದಾಗ ಆಗುತ್ತೆ ಇಲ್ಲ ಅನ್ನೋದಕ್ಕೆ ಹೂವಿನ ಮುಖಾಂತರನೇ ಮಾತಾಡ್ತಾರೆ. ಹಾಗೆ ನೀವು ಎಲ್ಲ ಮಾತಾಡ್ತಿರೋದನ್ನೆಲ್ಲ ನಾವು ಮೌನವಾಗಿ ನೋಡಿಕೊಂಡು ಸೈಲೆಂಟಾಗಿ ನಮ್ಮ ಪಾಡಿಗೆ ನಾವು ಹೋಗ್ತಾ ಇರಬೇಕು. ಯಾಕೆಂದರೆ ಇದು ನನ್ನ ಜೀವನ, ನನ್ನ ಲೈಫ್ ಇದು. ನಾನು ಕಷ್ಟಪಡ್ತೀನಿ, ನನ್ನ ಕುಟುಂಬನ ಸಾಕ್ತಾಯಿದ್ದೀನಿ. ಇಲ್ಲಿ ಯಾವನೇ ಆಗಲಿ ಯಾವಳೇ ಆಗಲಿ ಯಾರೂ ಕೂಡ ನಮ್ಗೊಂದು ರೂಪಾಯಿ ಕೊಡ್ತಿಲ್ಲ. ನಾನಿವತ್ತು ರಾಯರು ಹಾಕಿರೋ ಭಿಕ್ಷೆಲಿ ಬದುಕ್ತಿದ್ದೀನಿ, ರಾಯರು ಭಿಕ್ಷೆಲೇ ನಾವು ಬದುಕ್ತಿದ್ದೀವಿ, ರಾಯರು ಕೊಟ್ಟಿರೋ ಜೀವನದಲ್ಲಿ ಬದುಕ್ತಿದ್ದೀವಿ. ರಾಯರು ನಮ್ಮ ಜೊತೆ ಇದ್ದಾರೆ, ಯಾವತ್ತಿಗೂ ನಮ್ಮ ಕೈ ಬಿಡೋದೇ ಇಲ್ಲ. ಇವತ್ತು ನನ್ನ ವಿಷಯಕ್ಕೆ ನೀವು ಬಂದಿದ್ದೀರಾ ಅಂದರೆ ಇದಕ್ಕೆಲ್ಲ ರಾಯರೇ ಒಂದಲ್ಲ ಒಂದು ದಿನ ಉತ್ತರ ಕೊಡ್ತಾರೆ. ಅದು ಟೈಮು ಕೂಡ ಬರೋ ದಿನ ಇದೆ, ಬಂದೇ ಬರುತ್ತೆ, ಅವತ್ತು ಗೊತ್ತಾಗುತ್ತೆ ಎಲ್ರಿಗೂ ಅಷ್ಟೇ. ಅಲ್ಲಿವರೆಗೂ ತಾಳ್ಮೆಯಿಂದ ನನ್ನ ಪಾಡಿಗೆ ನಾನು ಹೋಗ್ತೀನಿ. ಇವಾಗ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ, ಏನೂ ಇಲ್ಲ. ಇದು ನನ್ನ ಜೀವನ, ನನ್ನ ಲೈಫ್ ಇದು. ನನ್ನ ತಾಯಿ ಆಪ್ರೇಷನ್ ಕರ್ಕೊಂಡೋದಾಗ ನಾನು ಎಷ್ಟು ಶ್ರಮ ಪಟ್ಟಿದ್ದೀನಿ, ಎಷ್ಟು ನೋವು ಪಟ್ಟಿದ್ದೀನಿ ಅನ್ನೋದು ನಾನು ನಂಬಿರೋ ಭಗವಂತನಿಗೆ ಮಾತ್ರ ಗೊತ್ತು. ನಿಮಗೆಲ್ಲ ಏನು ಗೊತ್ತು? ನಿಮಗೆಲ್ಲ ಏನು ಗೊತ್ತು? ಒಂದೊಂದು ರೂಪಾಯಿನೂ ಅಂಬರಿಸಿ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂದಾಗ ನನಗೆ ಗೊತ್ತು. ನನ್ನ ಮನೆ ಜೀವನ ನಡೆಸ್ಬೇಕು ಅಂದರೆ ಕಷ್ಟಪಟ್ಟಿರೋದು ನನಗೆ ಗೊತ್ತು. ಫುಟ್ಪಾತಲ್ಲಿ ಎಳ್ನೀರು ಹೊಡೆದಿದ್ದೀನಿ, ಮನೆ ಕೆಲಸಗಳು ಮಾಡಿದ್ದೀನಿ, ಕಷ್ಟಪಟ್ಕೊಂಡು ಮೇಲೆ ಬಂದಿದ್ದನ್ನು ಹೊರತು ಯಾರ ತಲೆ ಮೇಲೂ ಕೈ ಇಟ್ಕೊಂಡೇನು ಬಂದಿಲ್ಲ.
ಕಷ್ಟಪಟ್ಟಿದ್ದೀನಿ ಇವತ್ತು. ಕಷ್ಟಪಟ್ಟಿರೋದಕ್ಕೆ ಇವತ್ತು ದೇವರು ನನ್ನನ್ನು ಇಷ್ಟು ಚೆನ್ನಾಗಿಟ್ಟಿರೋದು. ತಲೆ ತಲೆ ಮೇಲೆ ಹೊಡ್ಕೊಂಡು ಸಂಪಾದನೆ ಮಾಡ್ಕೊಂಡು ಬಂದ್ಬಿಟ್ಟಿದ್ರೆ ರಾಯರಿದ್ದಾರೆ. ಒಳ್ಳೆಯದು ಕೆಟ್ಟದ್ದು, ನಾವು ಕೆಟ್ಟದ್ದು ಮಾಡಿದರೆ ರಾಯರೇ ನಮ್ಮನ್ನು ತುಳಿತಾರೆ. ನಾವು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದ್ದೀವಿ ಅಂದರೆ ಅವರೇ ನಮ್ಮನ್ನು ಬೆಳೆಸ್ತಾರೆ. ಎಲ್ಲರಿಗೂ ಇಲ್ಲಿ ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳೋ ಅಷ್ಟು ತಾಳ್ಮೆ ಮತ್ತು ಇನ್ನೊಂದು ಅಷ್ಟೊಂದು ಫ್ರೀಯಾಗಿ ನಾನಿಲ್ಲ. ನನ್ನದೇ ಆದ ಕುಟುಂಬ, ನನ್ನದೇ ಆದ ಒಂದು ಜವಾಬ್ದಾರಿ ಇದೆ. ಅದಕ್ಕೆ ನಾನು ಮೀಸಲಿಡಬೇಕು ಹೊರತು ನನ್ನ ಜೀವನನ ಇವ್ರು ಯಾರೋ ಬೇಕಿಲ್ಲದೆ ಇರೋರು ಮಾತಾಡ್ತಾರೆ, ಬೇಕಿಲ್ಲದೆ ಇರೋರು ಏನೇನೋ ಮಾಡಿಸ್ತಿದ್ದಾರೆ ಅಂದ್ಬಿಟ್ಟು ನಿಮಗೆಲ್ಲ ಉತ್ತರ ಕೊಡೋಕ್ಕಾಗಲ್ಲ. ಕಾನೂನು ಪ್ರಕಾರವಾಗಿ ಏನು ಉತ್ತರ ಕೊಡಬೇಕು, ಕಾನೂನು ಪ್ರಕಾರವಾಗಿ ಏನು ಮಾಡಬೇಕು, ಅಲ್ಲಿಗೆ ಹೋಗ್ತೀನಿ. ಕಾನೂನು ಮುಖಾಂತರನೇ ನಾನು ಮಾತಾಡ್ತೀನಿ. ಸುಮ್ಮನೆ ವಿಡಿಯೋಗಳು ಹಾಕ್ಕೊಂಡು ಅದಂಗೆ ಇದಂಗೆ ಅಂತೆಲ್ಲ ನಾನು ಹೇಳಲ್ಲ. ಕಟ್ಟುಕತೆಗಳನ್ನ ನಾನು ಹೇಳಲ್ಲ. ಇರೋ ಫ್ಯಾಕ್ಟ್ ಏನು ನಡೆಯುತ್ತೆ ಎಲ್ಲ ಕಾನೂನು ಮುಖಾಂತರನೇ ಮಾತಾಡ್ತೀನಿ. ಕಾನೂನು ಮುಖಾಂತರನೇ ಎಲ್ಲ ನಡೆಯುತ್ತೆ ಅಷ್ಟೇ. ಧರ್ಮವೇ ಜಯ. ಧರ್ಮ ಅಂದರೆ ನ್ಯಾಯ, ನೀತಿ, ಧರ್ಮದಿಂದ ಯಾರಿರ್ತಾರೋ ಅಂಥವ್ರು ಖಂಡಿತ ರಾಯರು ನ್ಯಾಯ ಕೊಟ್ಟೇ ಕೊಡಿಸ್ತಾರೆ. ಒಂದು ತಿಂಗಳು ಮೇಲಾಯಿತು, ಇವತ್ತುವರೆಗೂ ಕಾಲಿಗೆ ಚಪ್ಪಲಿ ಇಲ್ಲದಂತೆ ನಾನು ಓಡಾಡ್ತಾ ಇದ್ದೀನಿ. ನ್ಯಾಯ ಸಿಗೋವರೆಗೂ ನಾನು ಕಾಲಿಗೆ ಚಪ್ಪಲಿ ಹಾಕಲ್ಲ ಅಂತ ಅವತ್ತು ಶಪಥ ಮಾಡಿರೋಳು, ಇವತ್ತುವರೆಗೂ ಹಾಗೆ ನಡೀತಿದ್ದೀನಿ. ಖಂಡಿತ ಇಷ್ಟಕ್ಕೆಲ್ಲ ನೀವು ಇಷ್ಟೆಲ್ಲ ಮಾತಾಡಿ ಇಷ್ಟೆಲ್ಲ ಮಾಡಿಸ್ತಿದ್ದೀರಲ್ಲ, ಇದಕ್ಕೆಲ್ಲ ಒಂದಲ್ಲ ಒಂದು ದಿನ ನ್ಯಾಯ ಸಿಕ್ಕೇ ಸಿಗುತ್ತೆ. ರಾಯರು ಇದಕ್ಕೆ ನ್ಯಾಯ ಕೊಟ್ಟೇ ಕೊಡಿಸ್ತಾರೆ. ನಾನು ನಂಬಿರೋ ಭಗವಂತ ಯಾವತ್ತೂ ನಮ್ಮ ಕೈ ಬಿಡಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ರಾಯರಿದ್ದಾರೆ, ರಾಯರಿದ್ದಾರೆ. ಯಾರೆಲ್ಲ ನನಗೆ ಕೇಡು ಬಯಸ್ಬೇಕು, ಕೇಡು ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದೆಲ್ಲ ಕರ್ಮ ನಿಮಗೆ ಒಂದಲ್ಲ ಒಂದು ದಿನ ರಿಪೀಟು ಬಂದೇ ಬರುತ್ತೆ. ನಿಮ್ಮ ಮನೆ ಬಾಗಿಲಿಗೆ ಹುಡ್ಕೊಂಡು ಬಂದೇ ಬರುತ್ತೆ. ಸುಮ್ಮನೆ ಬಿಡೋದೇ ಇಲ್ಲ. ಸುಮ್ಮನೆ ಎಲ್ಲೋ ಕೂತ್ಕೊಂಡು ಏನೇನೋ ಕುತಂತ್ರಗಳನ್ನ ಮಾಡಿಸ್ಬಿಟ್ರೆ ಭಗವಂತಂಗೆಲ್ಲ ಗೊತ್ತಿರುತ್ತಲ್ವ? ಮನುಷ್ಯನಿಗೆ ಗೊತ್ತಿಲ್ಲ ಅಂದ್ರೂ ರಾಯರಿಗೆಲ್ಲ ಗೊತ್ತಿರುತ್ತೆ, ಯಾರು ಏನೇನು ಮಾಡಿಸ್ತಿದ್ದಾರೆ, ಯಾರು ಏನೇನು ಮಾಡ್ತಿದ್ದಾರೆ ಹಿಂದೆ ನಿಂತ್ಕೊಂಡು ಅನ್ನೋದು ರಾಯರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ರಾಯರೇ ಉತ್ತರ ಕೊಡ್ತಾರೆ. ತಾಳ್ಮೆಯಿಂದ ಇರಬೇಕಷ್ಟೆ.